ಇಲ್ಲಿ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾ BEd ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ ಪದ್ಮಶ್ರೀ ನಾಯ್ಕ್. ಇಂದಿನ ಚಿಂತನ ಪ್ರಾರ್ಥನೆ. ಪ್ರಪಂಚದ ಮಹಾನ್ ಶಕ್ತಿಶಾಲಿ ವಸ್ತು ಕಬ್ಬಿಣ. ಅದು ಎಲ್ಲರನ್ನೂ ಕತ್ತರಿಸುತ್ತದೆ. ಕಬ್ಬಿಣಗಿಂತಲೂ ಶಕ್ತಿಶಾಲಿ ಬೆಂಕಿ, ಅದು ಕಬ್ಬಿಣವನ್ನೇ ಕರಗಿಸುತ್ತದೆ. ಬೆಂಕಿಗಿಂತಲೂ ಶಕ್ತಿಶಾಲಿ ನೀರು, ಅದು ಬೆಂಕಿಯನ್ನೇ ನಂದಿಸುತ್ತದೆ. ನೀರಿಗಿಂತ ಶಕ್ತಿಶಾಲಿ ಮನುಷ್ಯ, ಅವನು ಆ ನೀರನ್ನೇ ಕುಡಿಯುತ್ತಾನೆ. ಮನುಷ್ಯನಿಗಿಂತಲೂ ಶಕ್ತಿಶಾಲಿ ಮರಣ, ಅದು ಮನುಷ್ಯನನ್ನೇ ನುಂಗುತ್ತದೆ. ಮರಣಕ್ಕಿಂತಲೂ ಶಕ್ತಿಶಾಲಿ ಪ್ರಾರ್ಥನೆ, ಅದು ಮರಣವನ್ನೇ ಮುಂದಕ್ಕೆ ತಳ್ಳುತ್ತದೆ. ಪ್ರಾರ್ಥನೆಯಿಂದ ವ್ಯಕ್ತಿ ತನ್ನಲ್ಲಿರುವ ಕೋಪ, ನೋವು ಮನಸ್ಸಿನಿಂದ ಹೊರತೆಗೆಯುತ್ತಾನೆ. ಇದರಿಂದ ಆತನ ಮನಸ್ಸು ನೆಮ್ಮದಿ ಪಡೆಯುತ್ತದೆ. ಪ್ರಾರ್ಥನೆ ವ್ಯಕ್ತಿಯ ಮನಸ್ಸಿನ ನಡುವೆ ಬಿಗಿಯಾದ ಸಂಬಂಧವನ್ನು ಹೊಂದಿದೆ.